ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೋಮವಾರದ Aase ಧಾರಾವಾಹಿಯ ಸಂಚಿಕೆ ಪ್ರೊಮೋ ಏನಾಗಿದೆ ನೋಡೋಣ ಬನ್ನಿ. ಇತ್ತ ರೋಹಿಣಿ ಅತ್ತೆ ಅತ್ತೆ ಅಂತ ಕೂಗ್ಕೊಂಡು ಬರ್ತಾಳೆ. ಬರ್ತಿದ್ದಾಗೇನೆ ಕೇಳಿಸ್ತಾ ಇದೆ, ಹೇಳಮ್ಮ ಏನು ಅಂತ ಅಂತಾರೆ. ಅತ್ತೆ ಕೇಳಿಸೋದಲ್ಲ ನೋಡುವುದು, ನೋಡಿ ಇಲ್ಲಿ ಅಂತ ಅಂತಾಳೆ. ಅದೇನ್ ಹೇಳು ಬಂದ್ ನೋಡ್ತಾಳೆ. ತಿರುಗ್ಬಿಟ್ಟು ನೋಡಿದಲ್ದಲೆ ಆಮೇಲೆ ಅವಳು ಒಳಗಡೆಯಿಂದ ತೆಗೆದ್ಬಿಟ್ಟು ಏನ್ ರೋಹಿಣಿ ಇದು ಅಂತ ಮನೋಜ್ ಅಂತಾನೆ. ಗಿಫ್ಟ್ ತಗೋ ಬಂದಿದ್ದೀರಾ, ನಮ್ಮ ಮಾವ ಮಲೇಷ್ಯಾದಲ್ಲಿ ಇದ್ದಾರಲ್ಲ, ಓ ಅದೇ ದಿನಕ್ಕೆ ದಿನ ಅಂತ ಹೇಳ ಅಂತಾರೆ. ಹ್ಞೂ ಮಾವ, ಅವರು ಮತ್ತೆ ನಮ್ಮ ಅತ್ತೆ ಇಬ್ರು ಸೇರಿ ಕಾಸ್ಟ್ಲಿ ಸಿಲ್ಕ್ ಸ್ಯಾರಿ ಕಳ್ಸಿದ್ದಾರೆ ಮಲೇಷಿಯಾದಿಂದ. ಆ ಕಾಸ್ಟ್ಲಿ ಸೀರೆ ಮಲೇಷಿಯಾದಲ್ಲಿ ಮಾತ್ರ ಇದೆಯೇನೋ, ಎಲ್ಲೆಲ್ಲೂ ಸಿಗ್ಲಿಲ್ವೇನೋ ಅಂತ ಹೇಳಿ ರಂಗನಾಥ್ ಅವ್ರು ವ್ಯಂಗ್ಯ ಆಡ್ತಾರೆ. ಆಮೇಲೆ ರೋಹಿಣಿ ಸೀರೆ ತಗೋಬಿಟ್ಟು ಏನ್ ಮೈ ಮೇಲೆ ಹಾಕೊಂಡ್ ಸಂಭ್ರಮೋ ಸಂಭ್ರಮ ನೀವ್ ಕಥಾ ಅಥವಾ ಅಬ್ಬಬ್ಬಬ್ಬ ಏನಮ್ಮ ನೀನು ಒಳ್ಳೆ ಮಾಧುರಿ ದೀಕ್ಷಿತ್ ತರ ಕಾಣ್ತೀಯಲ್ಲಮ್ಮ. ನಾನ ನೋಡಮ್ಮ ರೋಹಿಣಿ ಮಾಧುರಿ ದೀಕ್ಷಿತ್ ಅಂತೆ. ಅಲ್ಲಮ್ಮ ನೀನ್ ಊಟ ಮಾಡಿದ್ಯಾ? ಇಲ್ಲ. ಯಾಕಮ್ಮ ಹಿಂಗೆಲ್ಲ ಮಾಡ್ತೀಯಾ, ನಾನ್ ನಿನ್ಗೆ ಜ್ಯೂಸ್ ಮಾಡ್ಕೊಡ್ತೀನಿ ಇರು ಅಂತ ಅಂತಾಳೆ. ಅಮ್ಮ ಈ ಬಾಕ್ಸ್ ಇಲ್ಲೇನಮ್ಮ? ಅಲ್ಲಮ್ಮ ನಿಮ್ಮ ಅತ್ತೆ ಹೇಗಿದ್ದಾರೆ? ಚೆನ್ನಾಗಿದಾರಲ್ಲ, ಈಗಿಷ್ಟು ಹೋದ್ರಲ್ಲ. ಅವ್ರು ಹೇಳಿದ್ದ ಕರ್ನಾಟಕದ ಅತ್ತೆ ಅಲ್ಲಮ್ಮ, ಮಲೇಷಿಯಾದ ಅತ್ತೆ. ಅವ್ರಿಗೇನಾಗಿದೆ, ಚೆನ್ನಾಗೇ ಇದಾರಲ್ಲ. ಅಲ್ಲಮ್ಮ ಅವತ್ತು ಹಳ್ಳಿಲಿದ್ದಾಗ ದಮ್ಮು ಸೋರು ಅಂತ ಹೊರಟೋದ್ರಲ್ಲಮ್ಮ. ಹಾ ಅಸ್ತಮ, ಹೌದು ಮಾವ, ಅವ್ರಿಗೆ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಅದೇ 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 ಆಸ್ತಮಾ ಆಸ್ತಮಾ, ನಮ್ ಕಡೆ ದಮ್ಮು ಸೂರು ಅಂತ ಎಲ್ಲ ಹಳ್ಳಿ ಕಡೆ ಕರಿತೀವಿ ನಾವು, ಪರವಾಗಿಲ್ಲ ಮಾವ ಅಂತ ಅಂತಾಳೆ. ಆಮೇಲೆ ಏನು ಸೀರೆ ಹಿಡ್ಕೊಂಡು ಸಂಭ್ರಮದಿಂದ ಅಯ್ಯೋ ಯೋ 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 ಇವಳಿಗೆ ಮಲ್ಗೆ ಬಿಡಕ್ಕೆ ಈ ಬೇರೆಲ್ಲೂ ಜಾಗನೇ ಇಲ್ವಾ ಕೇಳಿ ಥು ಅಂತ ಅಂತ. ಅತ್ತೆ ಪರಿಮಳ ಬರ್ತಾ ಇರೋದು ಅಲ್ಲಲ್ಲ, ಇಲ್ಲಿ ಬಂದ್ ನೋಡಿ ಸ್ವಲ್ಪ ಅಂತ ಅಂತಾಳೆ. ಸರಿ ಸೀರೆನು ಮೈ ಮೇಲೆ ಹಾಕೊಂಡು ಈಚೆಗೆ ಬರ್ತಾಳೆ. ಬಂದ್ಬಿಟ್ಟು ತಿರುಗಿಸ್ಬಿಟ್ಟು ಮೀನಾನ ಬಂದಿರೋ ಮೀನ ಏನೇ ಇದು ಮಾರ್ಕೆಟ್ ತಲೆ ಮೇಲೆ ಇರಂಗಿದೆ. ಆ ಅಂಗಡಿಲಿ ಹೂ ಬಿಸ್ನೆಸ್ ಆಗಿಲ್ಲ ಅಂದ್ರೆ ಅದನ್ನೆಲ್ಲ ಇವಳೇ ಮುರ್ಕೊಬಿಡ್ತಾಳೆ ಅನ್ಸುತ್ತೆ. ಅತ್ತೆ ಇದು ನನ್ ಗಂಡ ಕೊಡ್ಸಿದ್ದು. ಮೀನಾ ದೇವಸ್ಥಾನಕ್ಕೆ ಹೋಗ್ ಬಂದೆ ನಮ್ಮ. ಹ್ಞೂ ಮಾವ. ಅಪ್ಪ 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 ಅಂತ ಓಡ್ ಬರ್ತಾನೆ ಸೂರ್ಯ. ಓ ಓ ಓ ಓ ಅಪ್ಪ ಅಪ್ಪ ನಡಿಯಪ್ಪ, ಏ ಪೌಡ್ರು, ಏ ಮನೋಜ, ಏ ಸಕ್ಕರೆ ಎಲ್ಲ ಬನ್ನಿ. ಇಲ್ಲಿ ಹೇಳು ಅದೇನ. ಏ ಬಾಪ್ಪ ನೀನು, ಅದು ಹೇಳೋದಲ್ಲ ತೋರ್ಸೋದು, ಅಲ್ಲೇ ಬಾರಪ್ಪ ನಿನ್ಗೆ ಗೊತ್ತಾಗತ್ತೆ. ಶ್ರುತಿ ಅಂತ ಕೂಗ್ತಾ ಇರ್ತಾಳೆ ಮೀನ. ಬರಮ್ಮ ಸಂಪುಡಿ ಅಂತ ಅಂತಾನೆ. ಸರಿ ಕರ್ಕೊಂಡು ನನ್ನ ವಯಸ್ಸು ನಿನ್ನ ವಯಸ್ಸು ಒಂದೇ ಏನೋ ಅಂತ ಅಂತ ರಂಗನಾಥ್ ಅಂತಾರೆ. ಸರಿ ಆಚೆಗೆ ಹೋಗ್ತಾರೆ. ಆಚೆಗೆ ಹೋದಾಗ ಎಲ್ರಿಗೂ ಸರ್ಪ್ರೈಸು, ನೋಡಪ್ಪ ಇಲ್ಲಿ ಅಂತ ಅಂತಾರೆ. ನೋಡಿ ಕಾರ್ ತೋರಿಸ್ತಾನೆ ಎಲ್ರಿಗೂ. ಯಾವುದು ಇದು ಹೊಸ ಕಾರು ನಂದೇ ಅಪ್ಪ, ಮೀನಾ ಹೂ ಕಟ್ಟಿದ ದುಡ್ಡಲ್ಲಿ ನನ್ಗೆ ಹೊಸ ಕಾರ್ ಕೊಡ್ಸಿದಾಳೆ ಅಂತ ಅಂತಾರೆ.
ಆಮೇಲೆ ಇವಳಿದ್ದವಳು, ಶಾಂತಿ ಇದ್ದವಳು, ಓಹೋ ಏನು ಶೋರೂಮ್ ಗಾಡಿ ತಂದಿದೀನಿ ಅಂತ ಬೀಗ್ತಾ ಇದಾರೆ ನೋಡೋ ಮನೋಜ, ಕೋಟಿದು ನಂಗೆ ಸೆಕೆಂಡ್ ಹ್ಯಾಂಡ್ ಕಾರ್ ತಂದ್ಬಿಟ್ಟು ಅಂತ ಅಂತಾಳೆ. ಹಂಗನ್ಬಿಟ್ಟು ಆಮೇಲೆ ಹಂಗಂದ ತಕ್ಷಣ ಸೂರ್ಯ ಇದ್ದವನು, ಓ ಹೌದೌದೌದು, ಯಾರ್ಯಾರು ಹೆಸರು ಹೇಳ್ಕೊಂಡು ಸುಳ್ ಸುಳ್ಳೆ ಮಾಡ್ತಾ ಇದಾರಲ್ಲ ಅವ್ರನ್ನ ಮೊದ್ಲು ವಿಚಾರ್ಸಕ್ ಕೇಳು, ಹಾ ಅವ್ರವ್ರ ಇವ್ರವ್ರೆ ಅಂತ ಹೇಳ್ಕತ್ತಾರಲ್ಲ, ಯಾರನ್ನು ನಾವ್ ಇಲ್ಲಿವರೆಗೂ ನೋಡೇ ಇಲ್ಲ, ಅದ್ ನೋಡ್ ಫಸ್ಟ್ ಅಂತ ಅಂತಾನೆ ಸೂರ್ಯ. ಹಂಗ ಅಂತಿದ್ದಂಗೆ ಶಾಂತಿಗೆ ಉರಿ ಹತ್ಬಿಡ್ತದೆ. ಒಳಕ್ ಬಂದ್ಬಿಟ್ಟು ರೋಹಿಣಿನ ಚೆನ್ನಾಗ್ ತರಾಟೆಗ್ ತಗೋತಾಳೆ. ನೋಡು, ನಿಮ್ಮ ಅಪ್ಪನ್ ಸುಳಿವು ಇಲ್ಲ, ನಾವೊಂದೊಂದ್ ಫೋಟೋನು ತಗೊಂಡಿಲ್ಲ, ನೋಡೂ ಇಲ್ಲ ನಾನು ಇಲ್ಲಿವರೆಗೂ, ತಗೋ ಈಗ್ಲೇ ಓಪನ್ ಮಾಡಿ ಮೊದಲು ಫೋನ್ ಮಾಡು, ನಾನ್ ಮಾತಾಡ್ಕೊಡ್ತೀನಿ ಮೊದಲು ಅಂತ ಹೇಳಿ ಹೇಳ್ತಾಳೆ. ಇಲ್ಲಿಗೆ ರೋಹಿಣಿಗೆ ಒಳ್ಳೆ ಪೀಕ್ಲಾಟ ಕತ್ಕೊಂಡಿದೆ. ಬಿಡೋದಿಲ್ಲ ಅಂತೂ ಶಾಂತಿ. ಅವ್ರ ಅಪ್ಪನ್ನ ತಂದು ತೋರ್ಸೋವರೆಗೂ ಅವಳೇನ್ ನಿಜವಾದ ಅಪ್ಪನ್ನೇ ಕರ್ಕೊ ಬರ್ತಾಳ, ಜೊತೆಗೆ ನಾಟಕದವ್ರನ್ನೇ ಕರ್ಕೊಂಡ್ ಬಂದು ಇವರೇ ನಮ್ಮ ಅಪ್ಪ ಅಂತ ಹೇಳಿ ತೋರಿಸ್ತಾಳ, ಕಾದ್ ನೋಡಿ. ಜೊತೆಗೆ ಅವಳಿಗೆ ಕಾರ್ ತಂದಿರೋದು ಕೂಡ ಹೊಟ್ಟೆ ಉರಿ ಶುರುವಾಗಿದೆ ಶಾಂತಿಗೆ. ಇದೆಲ್ಲವುದರ ಒಂದು ಮುನ್ನೋಟ, ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಿ. ಎಲ್ಲರೂ ಕೂಡ ನಿಮ್ಮೆಲ್ಲರಿಗೂ ಒಂದು ಅನಂತ ಅನಂತ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. ನಿಮ್ಮ ಪ್ರೋತ್ಸಾಹವೇ ನಮಗೆ ಸಾಕಷ್ಟು ಆಶೀರ್ವಾದ. ಎಲ್ಲರೂ ಕೂಡ ನೋಡಿ. Thanks for watching. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.